ದಯಮಾಡಿ ನಮ್ಮ ಮಿಲ್ಗಟ್ಟ ಈ ಭಾಗದ ಸಜ್ಜನ ಬಂಧುಗಳು ನಾನು ವಿನಂತಿನ ಮಾಡ್ಕೊತೀನಿ. ನಾನು ಕೂಡ ಬಿ ಬಿ ಎಂ ಅನ್ನ ಓದ್ಬೇಕಾದಾಗ ಈ ಭಾಗದಲ್ಲಿ ಓಡಾಡ್ಕೊಂಡು ಒಂದು ಸ್ನೇಹಿತರ ಮನೆಗೆಲ್ಲ ಬಂದು ಹೋದಂತ ಜಾಗ ಇದು. ಆದ್ರೆ ಅವತ್ತಿನ ಹತ್ತು ವರ್ಷ ಕೆಳಗಿದ್ದಂತ ನಮ್ಮ ಮಿಲ್ಗಟ್ಟ, ಇವತ್ತಿರುವಂತ ನಮ್ಮ ಮಿಲ್ಗಟ್ಟ ಈ ಸುತ್ತಮುತ್ತಲಾದಂತ ಅಭಿವೃದ್ಧಿಯನ್ನ ತಾವು ನೋಡಿ ದಯಮಾಡಿ. ಮೋದಿಜಿಯವರು ಕೊಟ್ಟಂತ ಸ್ಮಾರ್ಟ್ ಸಿಟಿ ದುಡ್ಡಲ್ಲಿ ಈ ಡಬಲ್ ರೋಡ್ ಅನ್ನ ಮಾಡುವಂತ ಕೆಲಸ ನಮ್ಮ ಕಾರ್ಪೊರೇಟರ್ ಅಂತ ವಿಶ್ವಣ್ಣ ಇರ್ಬೋದು, ನಮ್ಮ ಮಂಜಣ್ಣ ಇದ್ದಾರೆ, ನಮ್ಮ ಮೇಯರ್ ಶಿವು ಇದ್ದಾರೆ, ಈ ತರ ಅನೇಕ ನಮ್ಮ ಕಾರ್ಪೊರೇಟರ್ಗಳು, ವೇದಿಕೆ ಪ್ರಭು ಇದ್ದಾರೆ, ಜ್ಞಾನೇಶ್ ಅಣ್ಣ ಇದ್ದಾರೆ. ಇಡೀ ನಮ್ಮ ತಂಡ ನಮ್ಮ ಶಿವಮೊಗ್ಗವನ್ನ ಒಂದು ಮಾಡೆಲ್ ನಗರವನ್ನಾಗಿ ಮಾಡ್ಲಿಕ್ಕೆ ಏನೇನು ಬೇಕು ಎಲ್ಲ ಕೆಲಸ ಕಾರ್ಯಗಳು ಆಗಿದೆ. ಒಳಚರಂಡಿ ವ್ಯವಸ್ಥೆ, ಶುದ್ಧವಾದಂತ ನೀರು, ಇಲ್ಲೇ ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಅನ್ನ ಕಟ್ಟಬೇಕು ಅಂತ ಹೊರಟಾಗ ಆರು ಏಳರಲ್ಲಿ ಅಲ್ಲಿ ಫೈರ್ ಆಫೀಸ್ ಇತ್ತು, ಫೈರ್ ಇಂಜಿನ್ ನಿಲ್ಲಿಸುವಂತ ಜಾಗ ಇತ್ತು. ಏನ್ ಎಷ್ಟು ವರ್ಷ ಚರ್ಚೆ ಅದು. ಅವತ್ತು ಮುಖ್ಯಮಂತ್ರಿಗಳಂತ ನಿಮ್ ಯಡಿಯೂರಪ್ಪನವ್ರು ತೀರ್ಮಾನ ತಗೊಂಡ್ರು, ಆ ಜಾಗ ಒಡೆದು ತೆಗೆದು ಇಲ್ಲೆಲ್ಲ ಎಸ್ ಪಿ ಆಫೀಸ್ ಪಕ್ಕದಲ್ಲಿ ಫೈರ್ ಇಂಜಿನ್ ಆಫೀಸನ್ನ ಶಿಫ್ಟ್ ಮಾಡಿದ್ರು. ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಇವತ್ತು ಕಟ್ಟಿದ್ದು ಯಾವುದೋ ಒಂದು ಏರ್ಪೋರ್ಟ್ಗೂ ಕೂಡ ಕಮ್ಮಿ ಇಲ್ಲದ ರೀತಿಯಲ್ಲಿ ಇವತ್ತು ಕಣ್ಮುಂದೆ ನೀವು ಕಾಣ್ತಾ ಇದೆ. ನಮ್ಮ ಮಿಲ್ಗಟ್ಟ ಮುಂಭಾಗದಲ್ಲಿ ಕಾಣ್ತಿರುವಂತ ಮೆಡಿಕಲ್ ಕಾಲೇಜ್ ನಮ್ಮ ಕಾಲದಲ್ಲಿ ಆಗಿತ್ತು. ಅಗ್ರಿಕಲ್ಚರ್ ಹಾರ್ಟಿಕಲ್ಚರ್ ಇಂಟಿಗ್ರೇಟೆಡ್ ಯೂನಿವರ್ಸಿಟಿ ನಮ್ಮ ಕಾಲದಲ್ಲಿ ಆಗಿತ್ತು. Veterinary college, Ayurvedic college, rapid action force, Kendriya Vidyalaya, Rashtriya Raksha university. ಅಂದ್ರೆ ನಾನು ಯಾಕೆ ಇವತ್ತು ಇಷ್ಟು ಬಿಟ್ಟು ಹೇಳ್ತಾ ಇದ್ದೀನಿ ಅಂದ್ರೆ, ಎಲ್ಲಿ ವಿದ್ಯಾಭ್ಯಾಸವನ್ನು ನಿಮ್ಗೆ ಕೊಟ್ಟರೆ ನಾವು ಹೇಳಿ ಜಾಗದಲ್ಲಿ ಹೆಬ್ಬೆಟ್ಟನ್ನ ಒತ್ತಲ್ಲ ಅಂತ ಹೇಳಿ ನಮ್ ವಿದ್ಯಾಸಂಸ್ಥೆಯನ್ನ ತರುವಂತ ಕೆಲಸವನ್ನ ಮಾಡಲಿಲ್ಲ. ನಮ್ಮ ಅವಧಿಯಲ್ಲಿ ಇಷ್ಟೆಲ್ಲ ಇನ್ಸ್ಟಿಟ್ಯೂಷನ್ಸ್ಗಳು ನಮ್ಮ ಶಿವಮೊಗ್ಗ ಬಂದಿದೆ. ಸರ್ವಾಂಗೀಣ ಅಭಿವೃದ್ಧಿ ಆಗ್ತಾ ಇದೆ. ತುಂಗಾ ನದಿಯ ತೀರ ಯಾವ ರೀತಿ ಅಭಿವೃದ್ಧಿ ಆಗಿ ತಾವು ನೋಡಿದ್ದೀರಿ. ಏರ್ಪೋರ್ಟ್ ಯಾರು ಶ್ರೀಮಂತರ ಮಕ್ಕಳಿಗೋಸ್ಕರ ಅಲ್ಲ, ವಿದ್ಯಾವಂತ ಯುವಶಕ್ತಿಗೆ ಉದ್ಯೋಗನ ಕೊಡಬೇಕು, ಹೊರಗಡೆಯಿಂದ ಇನ್ವೆಸ್ಟರ್ಸ್ಗಳು ಬರಬೇಕು, ಕೈಗಾರಿಕೆ ಉದ್ಯಮಿಗಳು ಬರಬೇಕು ಅಂದ್ರೆ ಮಾಡಿದಂತ ಒಂದು ಏರ್ಪೋರ್ಟ್ ನಿಮ್ ಕಣ್ಮುಂದೆ ಕಾಣ್ತಾ ಇದೆ. ಸ್ವಾತಂತ್ರ್ಯ ಬಂದ್ಮೇಲೆ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಒಂದು ಕಿಲೋಮೀಟರ್ ಕೂಡ ಹೊಸದಾಗಿ ರೈಲ್ವೆ ಹಳಿಯನ್ನ ಹಾಕುವಂತ ಕೆಲಸವನ್ನ ಮಾಡಲಿಲ್ಲ. ಅರೆ ಇವತ್ತು ನಮ್ಮ ಮೋದಿಜಿಯವರ ಸರ್ಕಾರದಲ್ಲಿ ಇವತ್ತು ನಮ್ಮ ಮಲೆನಾಡು ಮತ್ತು ಉತ್ತರ ಕರ್ನಾಟಕವನ್ನ ಬೆಸೆಯುವಂತ ಶಿವಮೊಗ್ಗ ರಾಣೆಬೆನ್ನೂರು ರೈಲ್ವೆ ಲಿಂಕೇಜ್ ಆಗ್ತಾ ಇದೆ. ಶರಾವತಿ ಮುಳುಗಡೆ ಪ್ರದೇಶದ ಸಿಗಂದೂರು ಚೌಡೇಶ್ವರಿಗೆ ನಾನೂರ ಐವತ್ತು ಕೋಟಿ ಖರ್ಚು ಮಾಡಿ ಸೇತುವೆ ಆಗ್ತಾ ಇದೆ. ಆ ಭಾಗದಲ್ಲಿ ಆರು ಸೇತುವೆಗಳು ಆಗ್ತದೆ. ಸುಮಾರು ಒಂದೂವರೆ ಸಾವಿರ ಕೋಟಿ ಖರ್ಚು ಮಾಡಿ ಆರು ಸೇತುವೆ ಆ ಕಡೆ ಭಾಗದಲ್ಲಿ ಆಗ್ತಾ ಇದೆ. ನಮ್ಮ ತಮಿಳು ಬಂಧುಗಳು ತಾವು ದೊಡ್ಡ ಸಂಖ್ಯೆಯಲ್ಲಿ ಇದ್ದೀರಿ. ನಿಮ್ ಸಮಾಜದ ಹೆಸರನ್ನು ಹೇಳ್ಕೊಂಡು ದೊಡ್ಡ ದೊಡ್ಡ ಸ್ಥಾನಮಾನಕ್ಕೆ ಹೋದ್ರು.
ಆದ್ರೆ ತಿರುವಳ್ಳರ ಪ್ರತಿಮೆಯನ್ನ ಗೋಣಿಚೀಲದಲ್ಲಿ ಸುತ್ತಿ ವಿಧಾನಸೌಧದಲ್ಲಿ ಇಟ್ಟಂತ ಸಮಸ್ಯೆಯನ್ನೇ ಬಗೆಹರಿಸಲಿಕ್ಕೆ ಆಗದಂತ ಈ ಸರ್ಕಾರಗಳಿಗೆ ನಿಮ್ಮ ಯಡಿಯೂರಪ್ಪನವರು, ನಿಮ್ಮ ಕುಮಾರಸ್ವಾಮಿಗಳ ಒಂದು ಸಮ್ಮಿಶ್ರ ಸರ್ಕಾರದ ಅವಧಿಯಲ್ಲಿ ಗೌರವ ಕರುಣಾನಿಧಿಯವರ ಆರೋಗ್ಯ ಸರಿ ಇಲ್ಲ ಅಂತ ವಿಚಾರಿಸಕ್ಕೆ ತಮಿಳುನಾಡಿಗೆ ಹೋದಾಗ ಅಲ್ಲಿ ಮಾತಾಡಿ ಅನೇಕ ವರ್ಷಗಳ ಸಮಸ್ಯೆಯನ್ನ ಬಿಡಿಸಿ ಸರ್ವಜ್ಞರ ಮೂರ್ತಿಯನ್ನ ತಮಿಳುನಾಡಲ್ಲಿ, ತಿರುವಳ್ಳರ ಪ್ರತಿಮೆಯನ್ನ ಬೆಂಗಳೂರಿನಲ್ಲಿ ಅನಾವರಣ ಮಾ- ಮಾಡೋ ಮುಖಾಂತರ ನಮ್ಮ ತಮಿಳು ಕನ್ನಡಿಗರ ಭಾ- ಭಾವೈಕ್ಯತೆಯ ಒಂದು ಸಂಕೇತ ಒಂದು ಕಾರ್ಯಕ್ರಮಕ್ಕೆ ತಮಗೆಲ್ಲರೂ ಕೂಡ ಗೊತ್ತಂತ ವಿಚಾರ.